ಮೋಜು ನೋಡುವೆಯ, ಮೋಜು ನೋಡುವೆಯ ದೇವ, ಮೋಜು ನೋಡುವೆಯ, ಮೋಜು ನೋಡುವೆಯ ದೇವ, ಮೋಜು ನೋಡುವೆಯ. ಪಿತ್ತಮಲ ಮೂತ್ರಗಳ ಹೇಸಿ ಹೊಂಡವು ಇದು, ಮಾಂಸಮಜ್ಜೆಗಳ ಕೆಂಪು ಕೆಸರಾಗಿಹುದು. ಮೋಜು ನೋಡುವೆಯ ದೇವ, ಮೋಜು ನೋಡುವೆಯ. ಕಷ್ಟ ನಷ್ಟಗಳಲ್ಲಿ ನೀ ಕೆಡಹಿರುವೆ, ಕಷ್ಟಗಳ ಉರಿಯಲ್ಲಿ ಬೇಯುತ್ತಿರುವೆನು. ಮೋಜು ನೋಡುವೆಯ ದೇವ, ಮೋಜು ನೋಡುವೆಯ. ನರಳೂತ ತೊಳಲೂತ ಬಿದ್ದು ಒದ್ದಾಡುವೆವು, ಕಾಗಳ ಕತ್ತಲೆಯಲ್ಲಿ ದಾರಿ ತೋರಿಸು ದೇವ. ಮೋಜು ನೋಡುವೆಯ ದೇವ, ಮೋಜು ನೋಡುವೆಯ. ನಿನ್ನ ಕರುಣೆಯಿಂದ ದಿವ್ಯ ಜ್ಯೋತಿ ಬೆಳಗಲಿ, ನಿನ್ನ ಕರುಣೆಯಿಂದ ದಿವ್ಯ ಜ್ಯೋತಿ ಬೆಳಗಲಿ. ಹೊಂಗಿರಣ ಸೂಸಿ ಸೂಸಿ ಬೆಳ್ಳನೆ ಬೆಳಕಾಗಲಿ, ಹೊಂಗಿರಣ ಸೂಸಿ ಬೆಳ್ಳನ ಬೆಳಕಾಗಲಿ. ಮೋಜು ನೋಡುವೆಯ ದೇವ, ಮೋಜು ನೋಡುವೆಯ. ಕಾರ್ಗತ್ತಲೆಯ ಗವಿ ಒಕ್ಕಂತೆ ಆಗಿಹುದು, ಕಾರ್ಗತ್ತಲೆಯ ಗವಿ ಒಕ್ಕಂತೆ ಆಗಿಹುದು. ಎತ್ತ ನೋಡಿದರತ್ತ ಇಂಜನ ಹತ್ತಿದೆ ದೇವ, ಇಂಜನ ಹತ್ತಿದೆ ದೇವ. ಮೋಜು ನೋಡುವೆಯಾ ದೇವ, ಮೋಜು ನೋಡುವೆಯಾ. ಕೋಲ್ಮಿಂಚು ಹೊಡೆದಂತೆ ಬೆಳಕು ಬೀರೋ, ಹೊಂಗಿರಣ ಸೂಸಿ ಸೂಸಿ ಬೆಳಕು ಚೆಲ್ಲೋ, ಬೆಳಕು ಚೆಲ್ಲೋ. ಮೋಜು ನೋಡುವೆಯಾ ದೇವ, ಮೋಜು ನೋಡುವೆಯಾ ದೇವ, ಮೋಜು ನೋಡುವೆಯಾ ದೇವ.